ಕರ್ನಾಟಕ ವಿಶೇಷವಾಗಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಮತ್ತೆ ವಿಶೇಷವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಕ್ಷೇತ್ರಗಳಲ್ಲಿ ಅದು ಶಿಕ್ಷಣ ಆಗಿರ್ಬೋದು, ಅಂದ್ರೆ ಒಂದು ಎಜುಕೇಶನ್ ಫೀಲ್ಡ್ ಆಗಿರ್ಬೋದು, ಕಲೆ, ಆರ್ಟ್, ಮತ್ತೆ ನಮ್ಮ ಒಂದು ಸೋಲ್ಜರ್ಸ್ ಆಗಿರ್ಬೋದು, ಸೊ ವೃದ್ಧರು ಆಲ್ಮೋಸ್ಟ್ ಸಿಕ್ಸ್ಟಿ ಪ್ಲಸ್ ಇರುವಂತ ದಂಪತಿಗಳನ್ನ ಆಗಿರ್ಬೋದು, ಅವ್ರನ್ನೆಲ್ಲರೂ ಗುರುತಿಸಿ ಎಲ್ಲಾ ತರ ಕ್ಯಾಟಗರೀಸು. ಅದು ಒಂದು ಸಿನಿಮಾ ಸಿನಿಮಾ ರಂಗದಲ್ಲೂ ಅಷ್ಟೇ, ತಬ್ಲಾ ನಾಣಿ ಅವರು ಬಂದಿದ್ರು, ಅವ್ರಿಗೂ ಆನರಿಂಗ್ ಮಾಡಿದ್ರು. ಅದೇ ತರಾನೇ ಆಲ್ಮೋಸ್ಟ್ ಎಲ್ಲಾ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿರುವಂತಹ ಮಹನೀಯರನ್ನ ಸುಮಾರು ಒಂದ್ ಮೂವತ್ತಕ್ಕೂ ಹೆಚ್ಚು ಜನ ಮಹನೀಯರನ್ನ ಇವತ್ತು ಗುರುತಿಸಿದ್ರು. ವಿಶೇಷವಾಗಿ ನಾವು ಅದರಲ್ಲಿ ಪ್ರಕಾಶ್ ಸರ್, ಸೊ ಅಂತಾರಾಷ್ಟ್ರೀಯ ಆರ್ಯಭಟ್ಟ ಪ್ರಶಸ್ತಿ ಅವರು ಲಭಿಸಿದೆ. ಸೊ ವಂದೇ ಮ- ಮಾತರಂ ವಂದೇ ಮಾತರಂ ಸ್ಕೂಲು ತುಮ್ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂತಹ ಒಂದು ಸ್ಕೂಲ್ ಅಂತಾನೆ ಹೇಳ್ಬೋದು. ಅದರ ಪ್ರಿನ್ಸಿಪಲ್ ನಮ್ಮ ಒಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನಮಸ್ತೆ.
ನಮಸ್ತೆ.
ಹೇಳಿ ಸರ್, ಏನ್ ಅನ್ಸ್ತದೆ ಇವತ್ತು ನಿಮ್ಗೆ ಆನರಿಂಗ್ ಮಾಡಿದ್ದಾರೆ?
ಸಂಗಾತಿ ವೆಂಕಟೇಶ್ ಅವರು ಹುಟ್ಟುಹಬ್ಬನ ಈ ಥರ ಕೂಡ ಆಚರಿಸ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಬೇರೆಯವರು ಬೇರೆ ಬೇರೆ ಥರ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾರೆ. ಇವರು ಹುಟ್ಟುಹಬ್ಬ ದಿನದಂದು ಹಿರಿಯ ನಾಗರಿಕರನ್ನು ಗೌರವಿಸಿ, ಆಮೇಲೆ ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಾರೆ. ಆಮೇಲೆ ಉತ್ತಮ ಅಂಕ ಅಂಕಗಳನ್ನು ಪಡೆದಂಥ ಮಕ್ಕಳನ್ನು ಗುರುತಿಸಿ ಅವರಿಗೆ ಆ, ಪುರಸ್ಕಾರ ಮಾಡ್ತಾರೆ. ಇವೆಲ್ಲ ಮಕ್ಕಳಿಗೆ ಮುಂದೆ ಜೀವನದಲ್ಲಿ ಬಹಳಷ್ಟು ಮುಂದೆ ಸಾಧಿಸೋದಕ್ಕೆ ಬಹಳ ಆ, ಸ- ಸಹಕಾರಿಯಾಗುತ್ತೆ ಅಂತ ಅನಿಸುತ್ತೆ.
ತಮ್ಮ ವಂದೇ ಮಾತರಂ ಶಾಲೆಯಲ್ಲಿ ಯಾವ ತರ ತಾವು
ವಂದೇ ಮಾತರಂ ಶಾಲೆ ನಮ್ಮದು ಒಂದು ಭಾರತೀಯ ಕಲೆ ಸಂಸ್ಕೃತಿಯ ಮೇಲೆ ತಳಹದಿ ಮೇಲೆ ನಿಂತಿರುವಂಥ ಶಾಲೆ. ಇಲ್ಲಿ ಬೆಳಗ್ಗಿನ ಚಟುವಟಿಕೆ ಪ್ರಾರಂಭ ಆಗೋದೇ ಭಗ- ಭಗವದ್ಗೀತೆಯ ಪಠಣದಿಂದ, ಮಂತ್ರಗಳ ಪಠಣದಿಂದ ಶಾಲೆ ಪ್ರಾರಂಭ ಆಗುತ್ತೆ. ಮಕ್ಕಳಿಗೆ ಈ ಸಣ್ಣ ವಯಸ್ಸಲ್ಲಿ ಸಣ್ಣ ಸಸಿಗಳು, ಆ ಸಸಿಗಳಿಗೆ ಒಂದು ಕೋಲು ಕೊಡಬೇಕು. ಕೋಲು ಕೊಟ್ಟಿಲ್ಲ ಅಂದ್ರೆ ಅದು ಸೊಟ್ಟ ಪಟ್ಟ ಬೆಳೆಯುತ್ತೆ. ಪ್ರಾಥಮಿಕ ಹಂತದಲ್ಲಿ ಆ ಮಕ್ಕಳು ನಮ್ಗೆ ಸಿಗ್ತಾರೆ. ಆ ಮಕ್ಕಳಿಗೆ ಒಂದು ಕೋಲು ಕೊಡುವಂತ ಕೆಲಸವನ್ನು ನಾವು ಮಾಡಬೇಕು. ಅವರು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳ್ಬೇಕಾದ್ರೆ ಈ ಪ್ರಾಥಮಿಕ ಹಂತ ಬಹಳ ಮುಖ್ಯ. ಅಂತ ಪ್ರಾಥಮಿಕ ಹಂತದಲ್ಲಿ ಮಕ್ಕಳನ್ನು ನೋಡ್ಕೊಳ್ಳುವಂತ ಅವಕಾಶ ನಮಗೆ ಸಿಕ್ಕಿದೆ.
Very nice, well nice, well. So ಇದು ಅವರ ಒಂದು ಮಾತಾಗಿತ್ತು. ವಿಶೇಷವಾಗಿ ಎಲ್ಲಾ ಕಡೆ ಆಲ್ಮೋಸ್ಟ್ ಈ ಒಂದು ಕಾರ್ಯಕ್ರಮ ನಡೆದಿರೋದು ತುಂಬಾ ವಿಶೇಷ. ಮತ್ತೆ ಅವರ ಒಂದು ಹುಟ್ಟುಹಬ್ಬ ದಿವಸನೇ ಸೊ ಒಂದು ಕಾರ್ಯಕ್ರಮ ಮಾಡಿರೋದು ಲೋಕೇಶ್ ವೆಂಕಟೇಶ್ ಅವರು, ಸಂಗಾತಿ ವೆಂಕಟೇಶ್ ಅವರ ಒಂದು ಆಲ್ಮೋಸ್ಟ್ ಇಲ್ಲಿ ಸ್ಥಳೀಯವಾಗಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂತಹ ನಾಯಕರಂತಾನೆ ಹೇಳ್ಬೋದು. ಆ, ಮಾಜಿ ಬಿ ಬಿ ಎಂ ಪಿ ಸದಸ್ಯರು ಕೂಡ ಹೌದು. ಸೊ ಅವರ ಒಂದು ಹುಟ್ಟುಹಬ್ಬ ತುಂಬಾ ಅರ್ಥಪೂರ್ಣ, ವಿಜೃಂಭಣೆ, ಯಶಸ್ವಿಯಾಗಿ ಜರುಗಿದೆ. ಅದರಲ್ಲಿ ಈ ತರ ಒಂದು ಕಾರ್ಯಕ್ರಮ ಮಾಡುವ ಮುಖಾಂತರ ಎಲ್ಲರಿಗೂ ಒಂದು ಮಾರ್ಗದರ್ಶನ, ಸ್ಫೂರ್ತಿದಾಯಕ, ಪ್ರೇರಣೀಯವಾಗಿ ಅವರ ಒಂದು ಆಚರಣೆ, ಹುಟ್ಟುಹಬ್ಬ ಆಚರಣೆ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.